ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ತುಂಬ ದಿನ ಆದಮೇಲೆ ಗಾರ್ಡನಿಂಗ್ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಬೆಂಗಳೂರಲ್ಲಿ ತುಂಬ ಚೆನ್ನಾಗಿ ಮಳೆ ಆಗ್ತಾಯಿದೆ. ಮಳೆ ಬಿದ್ದರೆ ಗಿಡಗಳೆಲ್ಲ ತುಂಬ ಹಸ್ರಾಗಿ ಚೆನ್ನಾಗಾಗುತ್ತೆ. ನಾವು ನೆಟ್ಟಿರುವಂಥ ಬದನೆ ಗಿಡ ಎಲ್ಲ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೀತಾ ಇದೆ. ಇದರಲ್ಲೆಲ್ಲ ಹೂ ಶುರುವಾಗುತ್ತೆ. ಒಂದು ಗಿಡದಲ್ಲಂತೂ ಆಲ್ರೆಡಿ ಹೂ ಶುರುವಾಗಿದೆ. ನೋಡಿ, ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಹೂವು ಎಲ್ಲ ಬಿಟ್ಟಿದೆ. ಕಾಯಿ ಕಚ್ಚುತ್ತೆ ಇನ್ನು ಸ್ವಲ್ಪ ದಿನದಲ್ಲಿ. ತುಂಬ ದೊಡ್ಡದಾಗಿ ಚೆನ್ನಾಗಿ ಗಿಡ ಆಗಿದೆ. ಯಾಕಂದರೆ ಇದನ್ನು ದೊಡ್ಡ ಡ್ರಮ್ಮಲ್ಲಿ ಹಾಕಿರೋದು, ನಾವು ಸ್ಟಾರ್ ಫ್ರೂಟ್ ಗಿಡ ಹಾಕಿರೋವಂಥ ಡ್ರಮ್ಮಲ್ಲಿ ಹಾಕಿದ್ದೀವಿ. ಹಾಗಾಗಿ ಇದಕ್ಕೆ ಬೇರು ಬಿಟ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿ ಜಾಗ ಇದೆ. ಚೆನ್ನಾಗಿ ಬಂದಿದೆ ಈ ಗಿಡ. ಸೀಬೆ ಗಿಡದಲ್ಲಿ ಹಣ್ಣನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ಮೇಲೆ ಈ ಸಣ್ಣ ಸಣ್ಣ ಪೀಚ್ಗಳೆಲ್ಲ ದೊಡ್ಡದಾಗ್ತಾ ಇದೆ. ಹಾಗೆ ಇಲ್ಲಿ ಹೂಗಳು ಕೂಡ ಅರಳ್ತಾ ಇದೆ. ಇದು ಮೊಗ್ಗು, ಪಕ್ಕದಲ್ಲೇ ಹೂವು ಅರಳಿದೆ. ಇದು ಸೀಬೆ ಹೂವು. ಹೂವು ಬಿಟ್ಟಾದ್ಮೇಲೆ ಸ್ವಲ್ಪ ದಿನಕ್ಕೆ ಕಾಯಾಗತ್ತೆ. ಸುಮಾರಷ್ಟು ಕಾಯಿಗಳು, ಬೀಚ್ಗಳು ಎಲ್ಲ ಇದೆ. ಸಪೋಟ ಗಿಡದಲ್ಲೂ ಕೂಡ ಕಾಯಿಗಳೆಲ್ಲ ಸ್ವಲ್ಪ ದಪ್ಪ ದಪ್ಪ ಆಗ್ತಾ ಇದೆ. ನೋಡಿ, ಇಲ್ಲಿ ಒಂದು ಅಂಜೂರ ಹಣ್ಣಿಗೆ ಬಂದಿದೆ. ಇದನ್ನು ಇವತ್ತು ಹಾರ್ವೆಸ್ಟ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಓಪನ್ ಆಗ್ತಾ ಇದೆ ಆಲ್ರೆಡಿ ಹಣ್ಣಾಗಿ. ಇನ್ನು ಸುಮಾರಷ್ಟು ಕಾಯಿಗಳೆಲ್ಲ ಇದೆ. ಸಣ್ಣ ಸಣ್ಣ ಪೀಚ್ ಈ ಥರ ಆಗುತ್ತೆ, ಅದಾದಮೇಲೆ ಈ ಥರ ದೊಡ್ಡದಾಗತ್ತೆ, ಆಮೇಲೆ ಇರುತ್ತೆ ಹಣ್ಣಾಗತ್ತೆ. ಸೊ ಸೊ ತುಂಬ ದಿನ ಆದಮೇಲೆ ಈ ರೀತಿ ದಾಸವಾಳ ಹೂವು ಅರಳಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದು ನಿನ್ನೆ ಅರಳಿರೋ ಹೂವು, ಇವತ್ತು ಕೂಡ ಅಷ್ಟೇ ಫ್ರೆಶ್ ಆಗಿದೆ. ಇದು ಇವತ್ತು ಅರಳಿರೋ ಹೂವು. ಇದು ಸುಮಾರು ಎರಡು ಮೂರು ದಿವಸ ಹಾಗೇ ಇರುತ್ತೆ, ನಾವು ಕಿತ್ತಿಟ್ರು ಕೂಡ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಲರ್ ಇದು. ಮೂರು ಹೂವು ಒಟ್ಟಿಗೆ ಅರಳಿದೆ. ಡ್ರ್ಯಾಗನ್ ಫ್ರೂಟ್ ಗಿಡದಲ್ಲಿ ಒಂದು ಹಣ್ಣನ್ನು ನಾನು ಹಾರ್ವೆಸ್ಟ್ ಮಾಡಿದ್ದೆ, ಇನ್ನೆರಡು ಹಣ್ಣನ್ನು ಹಾರ್ವೆಸ್ಟ್ ಮಾಡಿರಲಿಲ್ಲ. ಇಲ್ಲಿ ನೋಡಿ, ಇದು ಫುಲ್ ಹಣ್ಣಾಗಿ ಬಾಯಿ ಬಿಟ್ಕೊಂಡಿದೆ. ಇದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ, ಎರಡು ಹಣ್ಣುಗಳನ್ನು ಕೂಡ. ಇದು ಸ್ವಲ್ಪ ಚಿಕ್ಕ ಸೈಜಲ್ಲಿದೆ, ಹಾಗೆ ಇದು ಸುಮ್ ತುಂಬಾ ದಪ್ಪ ಸೈಜಲ್ಲಿದೆ ಇದು.
Oh my god, full open ಆಗಿಬಿಡ್ತು. ಇಲ್ಲಿ ನೋಡಿ, ಇಲ್ಲೂ ಕೂಡ ಫುಲ್ ಓಪನ್ ಆಗಿಬಿಟ್ಟಿದೆ. ನಾವು ಸ್ವಲ್ಪ ದಿನ ಊರಲ್ಲಿ ಇರಲಿಲ್ಲ, ಟ್ರಿಪ್ ಹೋಗಿದ್ವಿ. ಜೊತೆಗೆ ಹಬ್ಬದ ಟೈಮಲ್ಲೂ ಕೂಡ ನಮ್ಮ ಅಣ್ಣನ ಮನೆಗೆ ಹೋಗಿದ್ವಿ. ಹಾಗಾಗಿ ಹಾರ್ವೆಸ್ಟ್ ಮಾಡೋದಕ್ಕಾಗಿರಲಿಲ್ಲ. ಫುಲ್ ಹಣ್ಣಾಗ್ಬಿಟ್ಟಿದೆ. ಇವತ್ತು ಇದನ್ನು ತಿಂದು ಖಾಲಿ ಮಾಡ್ತೀವಿ. ಈ ಸಲ ಟೋಟಲಾಗಿ ನಮಗೆ ಐದು ಡ್ರ್ಯಾಗನ್ ಫ್ರೂಟ್ ಹಣ್ಣುಗಳು ಸಿಕ್ಕಿದೆ. ತುಂಬಾ ಖುಷಿ. ನಮ್ಮದೇ ಗಿಡದಲ್ಲಿ ಬೆಳೆದು ತಿನ್ನೋ ಖುಷಿ ಇದೆಯಲ್ಲ, ಅದು ಎಷ್ಟು ಕೊಟ್ಟರು ಕೂಡ ಸಾಕಾಗೋದಿಲ್ಲ, ಅಷ್ಟು ಖುಷಿ ಅನಿಸುತ್ತೆ. ಪಿಂಕ್ ಕಲರ್ ಡ್ರ್ಯಾಗನ್ ಫ್ರೂಟ್, ಒಳಗಡೆ ವೈಟ್ ಇಲ್ಲ. ಗುಲಾಬಿ ಗಿಡದಲ್ಲಿ ಎಲ್ಲ ಹೂಗಳು ಖಾಲಿಯಾಗಿತ್ತು. ಇವಾಗ ಮತ್ತೆ ಮೊಗ್ಗುಗಳೆಲ್ಲ ಶುರುವಾಗ್ತಾ ಇದೆ. ಯೆಲ್ಲೋ ಕಲರ್ದು, ಪಿಂಕ್ ಕಲರ್ದು, ಹಾಗೆ ಇಲ್ಲಿ ರೆಡ್ ಕಲರ್ದು ಕೂಡ. ಇದು ಫುಲ್ ಅರಳಿದೆ, ಹಾಗಾಗಿ ಇವತ್ತು ಕಿತ್ಕೊಂಡಿದ್ದೀನಿ. ಇದು ಸ್ವಲ್ಪ ಮೊಗ್ಗಾಗಿದೆ, ಇನ್ನೊಂದು ಟೂ ಡೇಸ್ ಇರುತ್ತೆ ಇದು ಗಿಡದಲ್ಲಿ. ಮಳೆಗಾಲ ಮುಗಿದ್ರೂ ಕೂಡ ಸ್ವಲ್ಪ ಮಳೆ ಬಿದ್ದಿದ್ರಿಂದ ಮತ್ತೆ ರೈನ್ ಲಿಲ್ಲಿಗಳೆಲ್ಲ ಅರಳೋದಕ್ಕೆ ಶುರುವಾಗಿದೆ. ನೋಡಿ, ಇಲ್ಲೊಂದು ಹೂ ಅರಳಿದೆ. ತೊಂಡೆಕಾಯಿ ಗಿಡದಲ್ಲೂ ಕೂಡ ತೊಂಡೆ ಕಾಯಿಗಳೆಲ್ಲ ನಾವಿರ್ಲಿಲ್ವಲ್ಲ, ಸ್ವಲ್ಪ ದಪ್ಪ ದಪ್ಪ ಆಗಿದೆ. ಕಡಿಮೆನೇ ಸಿಗ್ತಾ ಇರೋದು, ಯಾಕಂದರೆ ಇನ್ನೂ ಬಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ದೊಡ್ಡದಾದರೆ ದೊಡ್ಡದಾಗಿ ಬಿಡುತ್ತೆ. ಬಟ್ ಇದು ಬಳ್ಳಿ ದೊಡ್ಡದಾಗ್ತಾನೆ ಇಲ್ಲ, ಯಾಕಂದರೆ ಕರೆಕ್ಟಾಗಿ ನಾವು ಹಬ್ಬಿಸ್ತಾ ಇಲ್ಲ. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀರಾ ಚೆರಿ ಟೊಮ್ಯಾಟೋಸ್, ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಗೊಂಚಲು ಗೊಂಚಲಾಗಿ ಬಿಟ್ಟಿದೆ. ಇಲ್ಲೂ ಕೂಡ ಒಂದು ಹಣ್ಣಾಗಿದೆ. ಈ ಗೊಂಚಲೆಲ್ಲ ಇನ್ನು ಸ್ವಲ್ಪ ನಿಧಾನ ಹಣ್ಣಾಗೋದಕ್ಕೆ. ಇದು ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ಸುಮಾರಷ್ಟು ಹೂಗಳೆಲ್ಲ ಬಿಟ್ಟಿದೆ. ಇಷ್ಟು ದಾಸವಾಳ ಹೂಗಳು ಸಿಕ್ಕಿದೆ ಇವತ್ತು. ಎಲ್ಲ ನಾಟಿ ವೆರೈಟಿ ದಾಸವಾಳಗಳೇ. ನಂದಿ ಬಟ್ಲು ಹೂಗಳು, ಹಾಗೆ ಇಲ್ಲಿ ಪಿಂಕ್ ಕಲರ್ ದಾಸವಾಳ, ಇದು ಕೂಡ ಮೂರು ಹೂವು ಅರಳಿದೆ ಇವತ್ತು. ಪೂರ್ತಿಯಾಗಿ ಇನ್ನೂ ಅರಳಿಲ್ಲ. ನೋಡಿ, ಇಷ್ಟೊಂದೆಲ್ಲ ಹೂವು, ಹಣ್ಣು, ತರಕಾರಿಗಳು ಇವತ್ತು ನಮ್ಮ ಟೆರೇಸಲ್ಲಿ ಸಿಕ್ಕಿದೆ. ಇನ್ನು ಇಲ್ಲಿ ಕನಕಾಂಬರ ಹೂಗಳೆಲ್ಲ ಸಾಕಷ್ಟಿತ್ತು, ನಾನು ಯಾವುದನ್ನು ಬಿಡಿಸ್ಕೊಂಡಿಲ್ಲ.
ಸೊ ಇದಾಗಿತ್ತು ನನ್ನ ಇವತ್ತಿನ ಈ ಗಾರ್ಡನಿಂಗ್ ವ್ಲಾಗು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಗಾರ್ಡನಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.